ಟಾಕ್ಸಿಕ್ ಟೀಸರ್ ಅನ್ನ ನೋಡ್ದೆ, ಯಶ್ ಈ ತರ ಬೆಳೀತಾ ಇರೋದು ನನ್ನ ತಮ್ಮನೇ ಬೆಳೀತಿದ್ದಾನೆ ಅನ್ಸತ್ತೆ ಅಂತ ಹೇಳಿದ್ದಾರೆ ಶಿವಣ್ಣ. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಹತ್ತೊಂಬತ್ತನೆಯ ಸಿನಿಮಾ ಟೈಟಲ್ ರಿವೀಲ್ ಆಗಿದೆ. ಗೀತು ಮೋಹನ್ ದಾಸ್ ನಿರ್ದೇಶನದಲ್ಲಿ ರಾಕಿ ಮುಂದಿನ ಸಿನಿಮಾ ಮೂಡಿಬಂದಿದೆ. ಟಾಕ್ಸಿಕ್ ಟೈಟಲ್ನಲ್ಲಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ನಿರ್ಮಾಣವಾಗಲಿದೆ. ಸದ್ಯ ಟೀಸರ್ಗೆ ಸಖತ್ ರೆಸ್ಪಾನ್ಸ್ ಸಿಗ್ತಿದ್ರು ಶಿವಣ್ಣ ಕೂಡ ಅದನ್ನ ಮೆಚ್ಚಿಕೊಂಡಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ ಬ್ಯಾನರ್ನ ಅಡಿಯಲ್ಲಿ ಟಾಕ್ಸಿಕ್ ಸಿನಿಮಾ ಮೂಡಿಬಂದಿದೆ. ಕೆವಿಎನ್ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ಟಾಕ್ಸಿಕ್ ಸಿನಿಮಾ ಮೂಡಿಬರಲಿದೆ. ನಟ ಯಶ್ ಕೂಡ ನಿರ್ಮಾಣಕ್ಕೆ ಕೈ ಜೋಡಿಸಿದ್ದಾರೆ. ಟೈಟಲ್ನಿಂದಲೇ ಸಿನಿಮಾ ಸಿಕ್ಕಾಪಟ್ಟೆ ಕುತೂಹಲವನ್ನ ಮೂಡಿಸಿದೆ. ಇನ್ನು ಮೋಷನ್ ಟೀಸರ್, ಡಿಸೈನ್, ಬಿಜಿಎಂ ಎಲ್ಲವೂ ಕೂಡ ಮಜಾ ಕೊಡುವಂತಿದೆ. ಪರಭಾಷಿಗರು ಕೂಡ ಯಶ್ ಮುಂದಿನ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಜಬರ್ದಸ್ತ್ ಟೈಟಲ್ ಅನ್ನ ಅನೌನ್ಸ್ಮೆಂಟ್ ಟೀಸರ್ ರಿಲೀಸ್ ಮಾಡಿ ರಾಕಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ಥ್ರಿಲ್ ಕೊಟ್ಟಿದ್ದಾರೆ. ಟೀಸರ್ ನೋಡಿದವರು ಸಿನಿಮಾ ಕಥೆ ಏನು, ಯಶ್ ಪಾತ್ರ ಏನು, ಲುಕ್ ಹೇಗಿರುತ್ತೆ ಅಂತ ತಲೆ ಕೆಡಿಸಿಕೊಂಡಿದ್ದಾರೆ. ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಿನಿಮಾ ಬಿಡುಗಡೆ ಮಾಡುವುದಾಗಿ ಘೋಷಣೆ ಮಾಡಲಾಗಿದೆ. ಈ ಬಾರಿ ಪ್ಯಾನ್ ಇಂಡಿಯಾ ದಾಟಿ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಟಾಕ್ಸಿಕ್ ಸಿನಿಮಾ ಯಶ್ ಕೊಂಡೊಯ್ಯುವಂತೆ ಕಾಣ್ತಾ ಇದೆ. ಅಂದಹಾಗೆ ಕೆಜಿಎಫ್ ಟು ರಿಲೀಸ್ ಆಗಿ ಬರೋಬ್ಬರಿ ಒಂದೂವರೆ ವರ್ಷದ ಬಳಿಕ ಯಶ್ ಟಾಕ್ಸಿಕ್ ಸಿನಿಮಾ ಘೋಷಣೆ ಮಾಡಿದ್ದಾರೆ. ನಟ ಶಿವರಾಜ್ ಕುಮಾರ್ ಇದೀಗ ಟಾಕ್ಸಿಕ್ ಟೀಸರ್ನ ಬಗ್ಗೆ ಮಾತನಾಡಿದ್ದಾರೆ. ಟಾಕ್ಸಿಕ್ ಟೀಸರ್ ಚೆನ್ನಾಗಿದೆ, ಇಷ್ಟು ದಿನ ಕಾದಿದ್ದಕ್ಕೂ ಕೂಡ ಬಹಳ ವಿಭಿನ್ನವಾಗಿದೆ. ಟಾಕ್ಸಿಕ್ ಅಂದ್ರೇನೆ ಒಂದು ನಶೆ ಇದೆ, ಕಿಕ್ ಇದೆ, ಕಿಕ್ ರೆಸ್ಪಾನ್ಸ್ ಕೂಡ ಇದೆ. ನಾವು ಕೂಡ ಸಿನಿಮಾಗಾಗಿ ನಿರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಪ್ರಪಂಚದಾದ್ಯಂತ ಕೆಜಿಎಫ್ ಸಿನಿಮಾದಿಂದ ಯಶ್ ಇಷ್ಟೊಂದು ಹೆಸರು ಮಾಡಿರುವುದು ತುಂಬಾ ಹೆಮ್ಮೆ ಎನಿಸುತ್ತೆ. ಟಾಕ್ಸಿಕ್ ಎಷ್ಟೊಂದು ಅದ್ಭುತವಾಗಿ ಬರ್ತಿರೋದು ನಮಗೂ ಕೂಡ ಹೆಮ್ಮೆ. ಯಾಕಂದ್ರೆ ನಮ್ಮ ಕರ್ನಾಟಕದವರೊಬ್ರು ದೇಶದ ತುಂಬಾ ಮೆರಿತಾ ಇದ್ದಾರೆ ಅಂದ್ರೆ ಅದು ನಮ್ಮ ಹೆಮ್ಮೆ ಅಂತ ಶಿವಣ್ಣ ಹೇಳಿದ್ದಾರೆ. ನಾನು ಅಪ್ಪು ಯಶ್ ಜೊತೆ ಕೊನೆ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ವಿ. ನನಗೆ ಯಶ್ ಬೇರೆ ಅನ್ಸಲ್ಲ, ಅಪ್ಪು ಬೇರೆ ಅನ್ಸಲ್ಲ, ಇಬ್ಬರು ಕೂಡ ಒಂದೇ. ಯಶ್ ಈ ತರ ಬೆಳೀತಾ ಇರೋದು ನನ್ನ ತಮ್ಮನೇ ಬೆಳೀತಾ ಇದ್ದಾನೆ ಅನ್ಸತ್ತೆ ಅಂತ ಶಿವಣ್ಣ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.